ಕ್ಷಮಿಸೋದು ನಮ್ಮ ಸಮಾಜದ ಧರ್ಮ. ನಾವು ಕ್ಷಮಿಸಿದೀವಿ, ಶ್ರೀಮಠ ಕ್ಷಮಿಸಿದೆ. ಶ್ರೀಮಠ ಕ್ಷಮಿಸಿದ ಮೇಲೆ ನೀವು ಯಾರು ಮಾತಾಡಬಾರ್ದು ಅಂತ ನಾವೊಂದು ಮಾತಾಡಲಿಲ್ಲ. ಇಲ್ಲಿಂದ ಹೋದಾದ್ಮೇಲೆ ಪ್ರ ಒಬ್ಬೊಬ್ಬರಿಗೆ ಕೊಲೆಯಲ್ಲಿ ಸಿಕ್ಸಂಥದ್ದು, ಕೆಲವು ಹೆಣ್ಮಕ್ಳನ್ನು ಲೈಂಗಿಕ ಹಗರಣದಲ್ಲಿ ಸಿಕ್ಸಂಥದ್ದು, ಕೆಲವು ನಮ್ಮ ಸಮುದಾಯದ ಕಾರ್ಪೊರೇಟರ್ಗಳಿಗೆ ಎಚ್ ಐ ವಿ ಪೇಷಂಟ್ ಇರೋಂಥ ಮಹಿಳೆಯನ್ನು ಕಳಿಸಿ ಎಚ್ ಐ ವಿ ಪೇಸೆ ರೋಗವನ್ನು ಹತ್ಸಿ ಹತ್ಸಿರುವಂಥದ್ದು, ಅದೆಲ್ಲ ಪ್ರೂವ್ ಆಗಿದೆ. ಕೆಲವು ದೊಡ್ಡ ನಾಯಕರಿಗೆ ಅವರನ್ನು ಎಚ್ ಐ ವಿ ಇಂಜೆಕ್ಷನ್ ಕೊಡೋಕೆ ಹೋಗಿದ್ದು, ಕೆಲವು ನಾಯಕರ ಮಕ್ಕಳ ಹೆಸರು ಹೇಳಿ ಅವ್ರಿಗೆ ಅದು ಸಂಬಂಧ ಇಲ್ದಿದ್ರು ಅವ್ರ ಕುಟುಂಬವನ್ನು ತೇಜೋವಧೆ ಮಾಡ್ತಕ್ಕಂಥದ್ದು. ಇವತ್ತು ನನ್ನ ಶ್ರೀಮತಿಯನ್ನು ವೇದಿಕೆ ಸಿ ಎಂ ಇಳಿದು ಹೋದ ತಕ್ಷಣ ಸೀರೆ ಕೈ ಹಾಕ್ಸಿ ಮಾನ ತೆಗೆದ್ರೆ ಅವಳು ಈಚೆನೇ ಬರೋದಿಲ್ಲ ಅಂತ ರಾಜಕೀಯವಾಗಿ ಮುಗಿಸಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಶಿಕ್ಷಣ ಸಮಿತಿ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದರು. ಟೌನ್ ಪ್ಲಾನಿಂಗ್ ಅಧ್ಯಕ್ಷರಾಗಿ ಇನ್ನೇನಾದರೂ ಎಮ್ ಎಲ್ ಎ ಅಡ್ಡ ಬಂದ್ಬಿಡ್ತಾರೆ ಅಂತೇಳಿ ಅವರನ್ನು ಮುಗಿಸಂಥದ್ದು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಂಜುಂಡಪ್ಪ ಅಂತಿದ್ರು, ವಿರೋಧ ಪಕ್ಷ ನಾಯಕರಾಗಿದ್ರು, ಅವರನ್ನು ಮುಗಿಸಿದ್ರು. ಅಲ್ಲಿಂದ ಅಲ್ಲಿ ಗೋಪಾಲ್ ಅಂತಿದ್ರು, ಅವ್ರ ಕುಟುಂಬ ರಾಜಕೀಯವಾಗಿತ್ತು, ಬಂಡಪ್ಪ ಕುಟುಂಬ, ಅವರನ್ನು ಮುಗಿಸಿದ್ರು. ಮಮತಾ ವಾಸುದೇವ್ ಅಂತ ಕಾರ್ಪೊರೇಟ್ರು, ಅವರನ್ನು ಮುಗಿಸಿದ್ರು. ಇವತ್ತು ಅವರ ಗಂಡನ್ನ ಮುಗಿಸಿದ್ರು. ಅಲ್ಲಿಂದ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ರು ಪಿ ಎನ್ ಕೃಷ್ಣಮೂರ್ತಿ ಅಂತ, ಅವರ ಆಸ್ತಿಗಳನ್ನ ಸುಳ್ಳು ಬರೆಸ್ಕೊಂಡು ಅವರ ಕೊಡಬಾರ್ದ ನರಕವನ್ನು ಕೊಟ್ಟು ಅವರನ್ನು ರಾಜಕೀಯದಿಂದ ಆಚೆ ಓಡಿಸಿದ್ರು. ಅಲ್ಲಿಂದ ಪೀಣ್ಯದ ಮೂಲ ಜಮೀನ್ದಾರರಾಗಿ ಅಲ್ಲಿ ಎರಡು ಸಾರಿ ಕಾರ್ಪೊರೇಟರ್ ಆದಂಥ ಆಶಾ ಸುರೇಶ್ ಅವರು, ಅವರಿಗೆ ರೌಡಿ ಶೀಟ್ಗಳು ಮಾಡಿಸಿ ಓಡಿಸಿ ಅವರನ್ನ ಪೀಣ್ಯದಿಂದ ಈಚೆ ಬರ್ದಂಗೆ ಮಾಡಿದ್ರು. ಲಗ್ಗೆರೆ ಭಾಗ ಬಂದ ತಕ್ಷಣ ನನ್ನ ಸರ್
ಬಂದಿರೋ ವಿಚಾರ ಹೇಳಿ ಸರ್.
ಸರ್ ಈಗ
ನಾವು ನಮ್ಮ ಆಣೆ ಮಾಡ್ತೀನಿ ಅಂತ ಹೇಳಿದಾನೆ. ನಾವು ಆಣೆ ಮಾಡ್ಲಿಕ್ಕೆ ಬದ್ಧ ಇದ್ದೀವಿ. ನಾವು ಕೊಟ್ಟಂತ ಎಲ್ಲ ದೂರುಗಳಿಗೆ ನಾವು ಬದ್ಧ ಇದ್ದೀವಿ. ನಿನಗೆ ತಾಕತ್ತಿದ್ರೆ, ನೀನು ನ್ಯಾಯವಾಗಿದ್ರೆ ಬಂದು ಆಣೆ ಮಾಡು ಅಂತ ಹೇಳ್ತಿದ್ವಿ.
ಸರ್ ಸರ್ ಈಗ ಅವ್ರು ಬರೋವರೆಗೂ ಕಾಯ್ತೀರಾ ಇಲ್ಲ ನೀವು ಆಣೆ ಮಾಡ್ತೀರಾ?
ಆಮೇಲೆ ರೇಪಿಸ್ಟು
ಆಣೆ ಮಾಡಿ ಹೋಗ್ತೀರಾ?
ನಾವು ಬರೋವರೆಗೂ ಕಾಯ್ತೀವಿ,
ಅವ್ರು ಬರೋ ತನಕ
ಅವ್ರು ಬರ್ಲಿಲ್ಲ ಅಂದ್ರೆ
ಬರಲಿಲ್ಲ ಅಂದ್ರೆ ಭಗವಂತನಲ್ಲಿ ಒಪ್ಸು ಹೋಗ್ತೀವಿ.
ಏನಂತ?
ಅವನು ಯಾವತ್ತು ಬಂದ್ರೆ ನಾವು ರೆಡಿ ಇದೀವಿ ಬರೋಕ್ಕೆ ಅಂತ.
ಅವ್ರ ಅನುಪ ಅವ್ರು ಬರ್ಲಿಲ್ಲ ಅಂದ್ರೆ ಆಣೆ ಮಾಡಲ್ಲ.
ಅವಶ್ಯಕತೆ ಇದ್ರೆ ಮಾಡ್ತೀವಿ. ನಾವು ನಾವು ತಪ್ಪು ಮಾಡಿಲ್ಲ, ನಾವು ದೇವ್ರ ಹತ್ರ ಒಪ್ಪಿಸ್ತೀವಿ. ಗುರುಗಳ ಅನುಮತಿ ಏನು ಪಡಿತೀವಿ. ಗುರುಗಳಿಲ್ಲ ಇವತ್ತು, ನಾಳೆ ಇರ್ತಾರಂತೆ. ನಾವು ಒಂದ್ಸರಿ ಅಲ್ಲ, ಅವ್ನು ಹತ್ತು ಸರಿ ಕರೆದ್ರು ನಾವು ಬರಕ್ಕೆ ರೆಡಿ ಇದೀವಿ. ನಾವು ಸತ್ಯ ಇದೀವಿ, ಯಾವಾಗ ಕರೆದ್ರು ಆಣೆ ಮಾಡಕ್ಕೆ ರೆಡಿ ಇದೀವಿ.
ಅಲ್ಲ ಅಲ್ಲ, ಎದುರು ಬದ್ರು ಆಣೆ ಮಾಡಕ್ ರೆಡಿ ನೀವು?
ಎದುರು ಬಂದು ಆಣೆ ಮಾಡೋದೇ ಅಷ್ಟೇ ಅಲ್ಲ, ಅವನು ಏನಾದರೂ ನಿಮ್ಮ ಮಾಧ್ಯಮದ ಮುಂದೆ ಕೇಳಿದ್ರೆ ಅವನು ಕೇಳಿದ ಪ್ರತಿ ಒಂದು ಪ್ರಶ್ನೆಗೂ ಅವನ ಅಕ್ರಮವನ್ನ ಸತ್ಯವನ್ನ ನಾವು ಹೇಳಕ್ ರೆಡಿ ಇದೀವಿ,
ಆಣೆ ಮಾಡೋದ್ರ ಜೊತೆ ಬಹಿರಂಗ ಚರ್ಚೆ,
ಚರ್ಚೆನೂ ಮಾಡಕ್ ರೆಡಿ ಇದೀವಿ. ಅವನು ಇಲ್ಲಿ ಮಾಡಲಿ, ಇಲ್ಲ ಬೆಂಗಳೂರಲ್ಲಿ ಎಲ್ಲೇ ಮಾಡಲಿ, ಇಲ್ಲ ಅವನ ಮನೆಯಲ್ಲೇ ಮಾಡಲಿ, ಇಲ್ಲ ಪ್ರೆಸ್ ಕ್ಲಬ್ಬಲ್ಲಿ ಮಾಡಲಿ, ಹೋಟೆಲ್ ಕರೀಲಿ, ಅವನ ಕಚೇರಿಗೆ ಕರೀಲಿ, ಇಲ್ಲ ಬಿ ಜೆ ಪಿ ಕರೆದು ಕರೆದು ಕುಂತ್ಕೊಂತಾರಲ್ಲ, ಬಿ ಜೆ ಪಿ ಕಚೇರಿಗೆ ಕರೆದ್ರು ನಾವು ಕುಂತು ಮಾತಾಡೋಕೆ ಹೇಳ್ತೀವಿ. ಏನೋ ಮೋದಿಯವ್ರು ಕೊಟ್ಟಿದ್ವಿ ದೂರು, ರಾಷ್ಟ್ರಪತಿಗಳು ಕೊಟ್ಟಿದ್ವಿ, ಎನ್ ಎ ಕೊಟ್ಟಿದ್ವಿ, ಏನೋ ಟೆರರಿಸ್ಟ್ಗಳು ಬಂದು ಹೊಡಿತಾರೆ ಅಂತ. ಅವ್ನಿಗೇನೋ ಟೆರರಿಸ್ಟ್ಗಳು ಸಂಪರ್ಕ ಇದ್ದು ಅವ್ರು ಕರ್ಕೊಂಬಂದ್ರು ಅಲ್ಲಿಗೂ ಹೋಯ್ತೀವಿ. ನಮ್ಮ ಮಾನಕ್ಕಿಂತ ಪ್ರಾಣಕ್ಕೆ ಪ್ರಾಣಕ್ಕಿಂತ ಮಾನ ಮುಖ್ಯ.
ಅವ್ರ ಮುಂದೆಲ್ಲ ಚರ್ಚೆ,
ಇವತ್ತು ನಮ್ಮ ಹೆಣ್ಣುಮಕ್ಕಳ ವಿಚಾರಕ್ಕೆ ಬಂದಿದ್ದಾನೆ, ನಮ್ಮ ನಾಯಕರು ಕುಟುಂಬ ವಿಚಾರಕ್ಕೆ ಬಂದಿದ್ದಾನೆ. ಅವನು ಎಲ್ಲಿ ಕರೆದ್ರು ಅಲ್ಲಿಗೆ ಹೋಗಕ್ ನಾವೆಲ್ಲರೂ ಸದ್ದ.
ಆಗ ಬಹಿರಂಗ ಚರ್ಚೆ.
ಆಹ್ವಾನ ಮಾಡ್ತೀರಿ?
ಚರ್ಚೆಗೂ ಆಹ್ವಾನ ಮಾಡ್ತೀವಿ, ಆಣೆ ಮಾಡೋಕ್ಕೂ ಆಹ್ವಾನ ಮಾಡ್ತೀವಿ. ನಾವೆಲ್ಲ ಹೇಳಿರೋದು ಕ್ಷಮಿಸೋದು ನಮ್ಮ ಸಮಾಜದ ಧರ್ಮ. ನಾವು ಕ್ಷಮಿಸಿದೀವಿ, ಶ್ರೀಮಠ ಕ್ಷಮಿಸಿದೆ. ಶ್ರೀಮಠ ಕ್ಷಮಿಸಿದ ಮೇಲೆ ನೀವು ಯಾರು ಮಾತಾಡಬಾರ್ದು ಅಂತ ನಾವೊಂದು ಮಾತಾಡಲಿಲ್ಲ. ಇಲ್ಲಿಂದ ಹೋದಾದ್ಮೇಲೆ ಪ್ರ ಒಬ್ಬೊಬ್ಬರಿಗೆ ಕೊಲೆಯಲ್ಲಿ ಸಿಕ್ಸಂಥದ್ದು, ಕೆಲವು ಹೆಣ್ಮಕ್ಳನ್ನು ಲೈಂಗಿಕ ಹಗರಣದಲ್ಲಿ ಸಿಕ್ಸಂಥದ್ದು, ಕೆಲವು ನಮ್ಮ ಸಮುದಾಯದ ಕಾರ್ಪೊರೇಟರ್ಗಳಿಗೆ ಎಚ್ ಐ ವಿ ಪೇಷಂಟ್ ಇರೋಂಥ ಮಹಿಳೆಯನ್ನು ಕಳಿಸಿ ಎಚ್ ಐ ವಿ ಪೇಸೆ ರೋಗವನ್ನು ಹತ್ಸಿ ಹತ್ಸಿರುವಂಥದ್ದು, ಅದೆಲ್ಲ ಪ್ರೂವ್ ಆಗಿದೆ. ಕೆಲವು ದೊಡ್ಡ ನಾಯಕರಿಗೆ ಅವರನ್ನು ಎಚ್ ಐ ವಿ ಇಂಜೆಕ್ಷನ್ ಕೊಡೋಕೆ ಹೋಗಿದ್ದು, ಕೆಲವು ನಾಯಕರ ಮಕ್ಕಳ ಹೆಸರು ಹೇಳಿ ಅವ್ರಿಗೆ ಅದು ಸಂಬಂಧ ಇಲ್ದಿದ್ರು ಅವ್ರ ಕುಟುಂಬವನ್ನು ತೇಜೋವಧೆ ಮಾಡ್ತಕ್ಕಂಥದ್ದು. ಇವತ್ತು ನನ್ನ ಶ್ರೀಮತಿಯನ್ನು ವೇದಿಕೆ ಸಿ ಎಂ ಇಳಿದು ಹೋದ ತಕ್ಷಣ ಸೀರೆ ಕೈ ಹಾಕ್ಸಿ ಮಾನ ತೆಗೆದ್ರೆ ಅವಳು ಈಚೆನೇ ಬರೋದಿಲ್ಲ ಅಂತ ರಾಜಕೀಯವಾಗಿ ಮುಗಿಸಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಶಿಕ್ಷಣ ಸಮಿತಿ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದರು. ಟೌನ್ ಪ್ಲಾನಿಂಗ್ ಅಧ್ಯಕ್ಷರಾಗಿ ಇನ್ನೇನಾದರೂ ಎಮ್ ಎಲ್ ಎ ಅಡ್ಡ ಬಂದ್ಬಿಡ್ತಾರೆ ಅಂತೇಳಿ ಅವರನ್ನು ಮುಗಿಸಂಥದ್ದು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಂಜುಂಡಪ್ಪ ಅಂತಿದ್ರು, ವಿರೋಧ ಪಕ್ಷ ನಾಯಕರಾಗಿದ್ರು, ಅವರನ್ನು ಮುಗಿಸಿದ್ರು. ಅಲ್ಲಿಂದ ಅಲ್ಲಿ ಗೋಪಾಲ್ ಅಂತಿದ್ರು, ಅವ್ರ ಕುಟುಂಬ ರಾಜಕೀಯವಾಗಿತ್ತು, ಬಂಡಪ್ಪ ಕುಟುಂಬ, ಅವರನ್ನು ಮುಗಿಸಿದ್ರು. ಮಮತಾ ವಾಸುದೇವ್ ಅಂತ ಕಾರ್ಪೊರೇಟ್ರು, ಅವರನ್ನು ಮುಗಿಸಿದ್ರು. ಇವತ್ತು ಅವರ ಗಂಡನ್ನ ಮುಗಿಸಿದ್ರು. ಅಲ್ಲಿಂದ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ರು ಪಿ ಎನ್ ಕೃಷ್ಣಮೂರ್ತಿ ಅಂತ, ಅವರ ಆಸ್ತಿಗಳನ್ನ ಸುಳ್ಳು ಬರೆಸ್ಕೊಂಡು ಅವರ ಕೊಡಬಾರ್ದ ನರಕವನ್ನು ಕೊಟ್ಟು ಅವರನ್ನ ರಾಜಕೀಯದಿಂದ ಆಚೆ ಓಡಿಸಿದ್ರು. ಅಲ್ಲಿಂದ ಪೀಣ್ಯದ ಮೂಲ ಜಮೀನ್ದಾರರಾಗಿ ಅಲ್ಲಿ ಎರಡು ಸಾರಿ ಕಾರ್ಪೊರೇಟರ್ ಆದಂಥ ಆಶಾ ಸುರೇಶ್ ಅವರು, ಅವರಿಗೆ ರೌಡಿ ಶೀಟ್ಗಳು ಮಾಡಿಸಿ ಓಡಿಸಿ ಅವರನ್ನ ಪೀಣ್ಯದಿಂದ ಈಚೆ ಬರ್ದಂಗೆ ಮಾಡಿದ್ರು. ಲಗ್ಗೆರೆ ಭಾಗ ಬಂದ ತಕ್ಷಣ ನನ್ನ ಸರ್ ನಾವು ನಮ್ಮ ಆಣೆ ಮಾಡ್ತೀನಿ ಅಂತ ಹೇಳಿದಾನೆ.
ಸರ್
ನಾವು ಆಣೆ ಮಾಡ್ಲಿಕ್ಕೆ ಬದ್ಧ ಇದ್ದೀವಿ. ನಾವು ಕೊಟ್ಟಂತ ಎಲ್ಲ ದೂರುಗಳಿಗೆ ನಾವು ಬದ್ಧ ಇದ್ದೀವಿ. ನಿನಗೆ ತಾಕತ್ತಿದ್ರೆ, ನೀನು ನ್ಯಾಯವಾಗಿದ್ರೆ ಬಂದು ಆಣೆ ಮಾಡು ಅಂತ ಹೇಳ್ತೀವಿ.
ಸರ್ ಸರ್ ಈಗ ಅವ್ರು ಬರೋವರೆಗೂ ಕಾಯ್ತೀರಾ ಇಲ್ಲ ನೀವು ಆಣೆ ಮಾಡ್ತೀರಾ? ಆಣೆ ಮಾಡಿ ಹೋಗ್ತೀರಾ?
ನಾವು ಬರೋವರೆಗೂ ಕಾಯ್ತೀವಿ.
ಅವ್ರು ಬರ್ಲಿಲ್ಲ ಅಂದ್ರೆ?
ಬರ್ಲಿಲ್ಲ ಅಂದ್ರೆ ಭಗವಂತನಲ್ಲಿ ಒಪ್ಸು ಹೋಗ್ತೀವಿ.
ಏನಂತ?
ಅವ್ನು ಯಾವತ್ತು ಬಂದ್ರೆ ನಾವು ರೆಡಿ ಇದೀವಿ ಬರೋಕೆ ಅಂತ.
ಅವ್ರ ಅನುಪ ಅವ್ರು ಬರ್ಲಿಲ್ಲ ಅಂದ್ರೆ ಆಣೆ ಮಾಡಲ್ಲ.
ಅವಶ್ಯಕತೆ ಇದ್ರೆ ಮಾಡ್ತೀವಿ. ನಾವು ನಾವು ತಪ್ಪು ಮಾಡಿಲ್ಲ, ನಾವು ದೇವ್ರ ಹತ್ರ ಒಪ್ಪಿಸ್ತೀವಿ. ಗುರುಗಳ ಅನುಮತಿ ಏನು ಪಡಿತೀವಿ. ಗುರುಗಳಿಲ್ಲ ಇವತ್ತು, ನಾಳೆ ಇರ್ತಾರಂತೆ. ನಾವು ಒಂದ್ಸರಿ ಅಲ್ಲ, ಅವ್ನು ಹತ್ತು ಸರಿ ಕರೆದ್ರು ನಾವು ಬರಕ್ಕೆ ರೆಡಿ ಇದೀವಿ. ನಾವು ಸತ್ಯ ಇದೀವಿ, ಯಾವಾಗ ಕರೆದ್ರು ಆಣೆ ಮಾಡಕ್ಕೆ ರೆಡಿ.
ಎದುರು ಬಂದ್ರೆ ಆಣೆ ಮಾಡಕ್ ರೆಡಿ ನೀವು?
ಎದುರು ಬಂದು ಆಣೆ ಮಾಡೋದೇ ಅಷ್ಟೇ ಅಲ್ಲ, ಅವನು ಏನಾದರೂ ನಿಮ್ಮ ಮಾಧ್ಯಮದ ಮುಂದೆ ಕೇಳಿದ್ರೆ ಅವನು ಕೇಳಿದ ಪ್ರತಿ ಒಂದು ಪ್ರಶ್ನೆಗೂ ಅವನ ಅಕ್ರಮವನ್ನ ಸತ್ಯವನ್ನ ನಾವು ಹೇಳಕ್ ರೆಡಿ ಇದೀವಿ.
ಆಣೆ ಮಾಡೋದ್ರ ಜೊತೆ ಬಹಿರಂಗ ಚರ್ಚೆ
ಚರ್ಚೆನೂ ಮಾಡಕ್ ರೆಡಿ ಇದೀವಿ. ಅವನು ಇಲ್ಲಿ ಮಾಡಲಿ, ಇಲ್ಲ ಬೆಂಗಳೂರಲ್ಲಿ ಎಲ್ಲೇ ಮಾಡಲಿ, ಇಲ್ಲ ಅವನ ಮನೆಯಲ್ಲೇ ಮಾಡಲಿ, ಇಲ್ಲ ಪ್ರೆಸ್ ಕ್ಲಬ್ಬಲ್ಲಿ ಮಾಡಲಿ, ಹೋಟೆಲ್ ಕರೀಲಿ, ಅವನ ಕಚೇರಿಗೆ ಕರೀಲಿ, ಇಲ್ಲ ಬಿ ಜೆ ಪಿ ಕರೆದು ಕರೆದು ಕುಂತ್ಕೊಂತಾರಲ್ಲ, ಬಿ ಜೆ ಪಿ ಕಚೇರಿಗೆ ಕರೆದ್ರು ನಾವು ಕುಂತು ಮಾತಾಡೋಕೆ ಹೇಳ್ತೀವಿ. ಏನೋ ಮೋದಿಯವ್ರು ಕೊಟ್ಟಿದ್ವಿ ದೂರು, ರಾಷ್ಟ್ರಪತಿಗಳು ಕೊಟ್ಟಿದ್ವಿ, ಎನ್ ಎ ಕೊಟ್ಟಿದ್ವಿ, ಏನೋ ಟೆರರಿಸ್ಟ್ಗಳು ಬಂದು ಹೊಡಿತಾರೆ ಅಂತ. ಅವ್ನಿಗೇನೋ ಟೆರರಿಸ್ಟ್ಗಳು ಸಂಪರ್ಕ ಇದ್ದು ಅವ್ರು ಕರ್ಕೊಂಬಂದ್ರು ಅಲ್ಲಿಗೂ ಹೋಯ್ತೀವಿ. ನಮ್ಮ ಮಾನಕ್ಕಿಂತ ಪ್ರಾಣಕ್ಕೆ ಪ್ರಾಣಕ್ಕಿಂತ ಮಾನ ಮುಖ್ಯ. ಇವತ್ತು ನಮ್ಮ ಹೆಣ್ಣುಮಕ್ಕಳ ವಿಚಾರಕ್ಕೆ ಬಂದಿದ್ದಾನೆ, ನಮ್ಮ ನಾಯಕರು ಕುಟುಂಬ ವಿಚಾರಕ್ಕೆ ಬಂದಿದ್ದಾನೆ. ಅವನು ಎಲ್ಲಿ ಕರೆದ್ರೂ ಅಲ್ಲಿಗೆ ಹೋಗಕ್ಕೆ ನಾವೆಲ್ಲರೂ ಸದ್ದ.
ಬಹಿರಂಗ ಚರ್ಚೆ.
ಆಹ್ವಾನ ಮಾಡ್ತೀರಿ.
ಚರ್ಚೆಗೂ ಆಹ್ವಾನ ಮಾಡ್ತೀವಿ, ಆಣೆ ಮಾಡೋಕ್ಕೂ ಆಹ್ವಾನ ಮಾಡ್ತೀವಿ. ನಾವೆಲ್ಲ ಹೇಳಿರೋದು ಸತ್ಯ. ಕ್ಷಮಿಸೋದು ನಮ್ಮ ಸಮಾಜದ ಧರ್ಮ. ನಾವು ಕ್ಷಮಿಸಿದೀವಿ, ಶ್ರೀಮಠ ಕ್ಷಮಿಸಿದೆ. ಶ್ರೀಮಠ ಕ್ಷಮಿಸಿದ ಮೇಲೆ ನೀವು ಯಾರು ಮಾತಾಡಬಾರ್ದು ಅಂತ ನಾವೊಂದು ಮಾತಾಡಲಿಲ್ಲ. ಇಲ್ಲಿಂದ ಹೋದಾದ್ಮೇಲೆ ಪ್ರ ಒಬ್ಬೊಬ್ಬರಿಗೆ ಕೊಲೆಯಲ್ಲಿ ಸಿಕ್ಸಂಥದ್ದು, ಕೆಲವು ಹೆಣ್ಮಕ್ಳನ್ನು ಲೈಂಗಿಕ ಹಗರಣದಲ್ಲಿ ಸಿಕ್ಸಂಥದ್ದು, ಕೆಲವು ನಮ್ಮ ಸಮುದಾಯದ ಕಾರ್ಪೊರೇಟರ್ಗಳಿಗೆ ಎಚ್ ಐ ವಿ ಪೇಷಂಟ್ ಇರೋಂಥ ಮಹಿಳೆಯನ್ನು ಕಳಿಸಿ ಎಚ್ ಐ ವಿ ಪೇಸೆ ರೋಗವನ್ನು ಹತ್ಸಿ ಹತ್ಸಿರುವಂಥದ್ದು, ಅದೆಲ್ಲ ಪ್ರೂವ್ ಆಗಿದೆ. ಕೆಲವು ದೊಡ್ಡ ನಾಯಕರಿಗೆ ಅವರನ್ನು ಎಚ್ ಐ ವಿ ಇಂಜೆಕ್ಷನ್ ಕೊಡೋಕೆ ಹೋಗಿದ್ದು, ಕೆಲವು ನಾಯಕರ ಮಕ್ಕಳ ಹೆಸರು ಹೇಳಿ ಅವ್ರಿಗೆ ಅದು ಸಂಬಂಧ ಇಲ್ದಿದ್ರು ಅವ್ರ ಕುಟುಂಬವನ್ನು ತೇಜೋವಧೆ ಮಾಡ್ತಕ್ಕಂಥದ್ದು. ಇವತ್ತು ನನ್ನ ಶ್ರೀಮತಿಯನ್ನು ವೇದಿಕೆ ಸಿ ಎಂ ಇಳಿದು ಹೋದ ತಕ್ಷಣ ಸೀರೆ ಕೈ ಹಾಕ್ಸಿ ಮಾನ ತೆಗೆದ್ರೆ ಅವಳು ಈಚೆನೇ ಬರೋದಿಲ್ಲ ಅಂತ ರಾಜಕೀಯವಾಗಿ ಮುಗಿಸಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಶಿಕ್ಷಣ ಸಮಿತಿ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದರು. ಟೌನ್ ಪ್ಲಾನಿಂಗ್ ಅಧ್ಯಕ್ಷರಾಗಿ ಇನ್ನೇನಾದರೂ ಎಮ್ ಎಲ್ ಎ ಅಡ್ಡ ಬಂದ್ಬಿಡ್ತಾರೆ ಅಂತೇಳಿ ಅವರನ್ನು ಮುಗಿಸಂಥದ್ದು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಂಜುಂಡಪ್ಪ ಅಂತಿದ್ರು, ವಿರೋಧ ಪಕ್ಷ ನಾಯಕರಾಗಿದ್ರು, ಅವರನ್ನು ಮುಗಿಸಿದ್ರು. ಅಲ್ಲಿಂದ ಅಲ್ಲಿ ಗೋಪಾಲ್ ಅಂತಿದ್ರು, ಅವ್ರ ಕುಟುಂಬ ರಾಜಕೀಯವಾಗಿತ್ತು, ಬಂಡಪ್ಪ ಕುಟುಂಬ, ಅವರನ್ನು ಮುಗಿಸಿದ್ರು. ಮಮತಾ ವಾಸುದೇವ್ ಅಂತ ಕಾರ್ಪೊರೇಟ್ರು, ಅವರನ್ನು ಮುಗಿಸಿದ್ರು. ಇವತ್ತು ಅವರ ಗಂಡನ್ನ ಮುಗಿಸಿದ್ರು. ಅಲ್ಲಿಂದ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ರು ಪಿ ಎನ್ ಕೃಷ್ಣಮೂರ್ತಿ ಅಂತ, ಅವರ ಆಸ್ತಿಗಳನ್ನ ಸುಳ್ಳು ಬರೆಸ್ಕೊಂಡು ಅವರ ಕೊಡಬಾರ್ದ ನರಕವನ್ನು ಕೊಟ್ಟು ಅವರನ್ನು ರಾಜಕೀಯದಿಂದ ಆಚೆ ಓಡಿಸಿದ್ರು. ಅಲ್ಲಿಂದ ಪೀಣ್ಯದ ಮೂಲ ಜಮೀನ್ದಾರರಾಗಿ ಅಲ್ಲಿ ಎರಡು ಸಾರಿ ಕಾರ್ಪೊರೇಟರ್ ಆದಂಥ ಆಶಾ ಸುರೇಶ್ ಅವರು, ಅವರಿಗೆ ರೌಡಿ ಶೀಟ್ಗಳು ಮಾಡಿಸಿ ಓಡಿಸಿ ಅವರನ್ನ ಪೀಣ್ಯದಿಂದ ಈಚೆ ಬರ್ದಂಗೆ ಮಾಡಿದ್ರು. ಲಗ್ಗೆರೆ ಭಾಗ ಬಂದ ತಕ್ಷಣ ನನ್ನ ಸರ್ ನಾವು ನಮ್ಮ ಆಣೆ ಮಾಡ್ತೀನಿ ಅಂತ ಹೇಳಿದಾನೆ, ನಾವು ಆಣೆ ಮಾಡ್ಲಿಕ್ಕೆ ಬದ್ಧ ಇದ್ದೀವಿ.
ಸರ್. ಈಗ
ನಾವು ಕೊಟ್ಟಂತ ಎಲ್ಲ ದೂರುಗಳಿಗೆ ನಾವು ಬದ್ಧ ಇದ್ದೀವಿ. ನಿನಗೆ ತಾಕತ್ತಿದ್ರೆ, ನೀನು ನ್ಯಾಯವಾಗಿದ್ರೆ ಬಂದು ಆಣೆ ಮಾಡು ಅಂತ ಹೇಳ್ತಿದ್ವಿ.
ಸರ್ ಸರ್ ಈಗ ಅವ್ರು ಬರೋವರೆಗೂ ಕಾಯ್ತೀರಾ ಇಲ್ಲ ನೀವು ಆಣೆ ಮಾಡ್ತೀರಾ?
ಆಮೇಲೆ ರೇಪ್ ಕೇಸ್ಟು
ಆಣೆ ಮಾಡಿ ಹೋಗ್ತೀರಾ?
ನಾವು ಬರೋವರೆಗೂ ಕಾಯ್ತೀವಿ,
ಅವ್ರು ಬರೋ ತನಕ.
ಅವ್ರು ಬರ್ಲಿಲ್ಲ ಅಂದ್ರೆ
ಬರಲಿಲ್ಲ ಅಂದ್ರೆ ಭಗವಂತನಲ್ಲಿ ಒಪ್ಸು ಹೋಗ್ತೀವಿ.
ಏನಂತ?
ಅವನು ಯಾವತ್ತು ಬಂದ್ರೆ ನಾವು ರೆಡಿ ಇದೀವಿ ಬರೋಕ್ಕೆ ಅಂತ.
ಅವ್ರ ಅನುಪ ಅವ್ರು ಬರ್ಲಿಲ್ಲ ಅಂದ್ರೆ ಆಣೆ ಮಾಡಲ್ಲ.
ಅವಶ್ಯಕತೆ ಇದ್ರೆ ಮಾಡ್ತೀವಿ. ನಾವು ನಾವು ತಪ್ಪು ಮಾಡಿಲ್ಲ, ನಾವು ದೇವ್ರ ಹತ್ರ ಒಪ್ಪಿಸ್ತೀವಿ. ಗುರುಗಳ ಅನುಮತಿ ಏನು ಪಡಿತೀವಿ. ಗುರುಗಳಿಲ್ಲ ಇವತ್ತು, ನಾಳೆ ಇರ್ತಾರಂತೆ. ನಾವು ಒಂದ್ಸರಿ ಅಲ್ಲ, ಅವ್ನು ಹತ್ತು ಸರಿ ಕರೆದ್ರು ನಾವು ಬರಕ್ಕೆ ರೆಡಿ ಇದೀವಿ. ನಾವು ಸತ್ಯ ಇದೀವಿ, ಯಾವಾಗ ಕರೆದ್ರು ಆಣೆ ಮಾಡಕ್ಕೆ ರೆಡಿ ಇದೀವಿ.
ಅಲ್ಲ ಅಲ್ಲ ಎದುರು ಬದ್ರು ಆಣೆ ಮಾಡಕ್ ರೆಡಿ ನೀವು.
ಎದುರು ಬಂದು ಆಣೆ ಮಾಡೋದೇ ಅಷ್ಟೇ ಅಲ್ಲ, ಅವನು ಏನಾದರೂ ನಿಮ್ಮ ಮಾಧ್ಯಮದ ಮುಂದೆ ಕೇಳಿದ್ರೆ ಅವನು ಕೇಳಿದ ಪ್ರತಿ ಒಂದು ಪ್ರಶ್ನೆಗೂ ಅವನ ಅಕ್ರಮವನ್ನ ಸತ್ಯವನ್ನ ನಾವು ಹೇಳಕ್ ರೆಡಿ ಇದೀವಿ,
ಆಣೆ ಮಾಡೋದ್ರ ಜೊತೆ ಬಹಿರಂಗ ಚರ್ಚೆ,
ಚರ್ಚೆನೂ ಮಾಡಕ್ ರೆಡಿ ಇದೀವಿ. ಅವನು ಇಲ್ಲಿ ಮಾಡಲಿ, ಇಲ್ಲ ಬೆಂಗಳೂರಲ್ಲಿ ಎಲ್ಲೇ ಮಾಡಲಿ, ಇಲ್ಲ ಅವನ ಮನೆಯಲ್ಲೇ ಮಾಡಲಿ, ಇಲ್ಲ ಪ್ರೆಸ್ ಕ್ಲಬ್ಬಲ್ಲಿ ಮಾಡಲಿ, ಹೋಟೆಲ್ ಕರೀಲಿ, ಅವನ ಕಚೇರಿಗೆ ಕರೀಲಿ, ಇಲ್ಲ ಬಿ ಜೆ ಪಿ ಕರೆದು ಕರೆದು ಕುಂತ್ಕೊಂತಾರಲ್ಲ, ಬಿ ಜೆ ಪಿ ಕಚೇರಿಗೆ ಕರೆದ್ರು ನಾವು ಕುಂತ್ ಮಾತಾಡೋಕೆ ಹೇಳ್ತೀವಿ. ಏನೋ ಮೋದಿಯವ್ರು ಕೊಟ್ಟಿದ್ವಿ ದೂರು, ರಾಷ್ಟ್ರಪತಿಗಳು ಕೊಟ್ಟಿದ್ವಿ, ಎನ್ ಎ ಕೊಟ್ಟಿದ್ವಿ, ಏನೋ ಟೆರರಿಸ್ಟ್ಗಳು ಬಂದು ಹೊಡಿತಾರೆ ಅಂತ. ಅವ್ನಿಗೇನೋ ಟೆರರಿಸ್ಟ್ಗಳು ಸಂಪರ್ಕ ಇದ್ದು ಅವ್ರು ಕರ್ಕೊಂಬಂದ್ರು ಅಲ್ಲಿಗೂ ಹೋಯ್ತೀವಿ. ನಮ್ಮ ಮಾನಕ್ಕಿಂತ ಪ್ರಾಣಕ್ಕೆ ಪ್ರಾಣಕ್ಕಿಂತ ಮಾನ ಮುಖ್ಯ.
ಅವ್ರ ಮುಂದೆನೇ ಚರ್ಚೆ.
ಇವತ್ತು ನಮ್ಮ ಹೆಣ್ಣುಮಕ್ಕಳ ವಿಚಾರಕ್ಕೆ ಬಂದಿದ್ದಾನೆ, ನಮ್ಮ ನಾಯಕರು ಕುಟುಂಬ ವಿಚಾರಕ್ಕೆ ಬಂದಿದ್ದಾನೆ. ಅವನು ಎಲ್ಲಿ ಕರೆದ್ರು ಅಲ್ಲಿಗೆ ಹೋಗಕ್ಕೆ ನಾವೆಲ್ಲರೂ ಸದ್ದ
ಆಗ ಬಹಿರಂಗ ಚರ್ಚೆಗೆ ಆಹ್ವಾನ ಮಾಡ್ತೀರಿ.
ಚರ್ಚೆಗೂ ಆಹ್ವಾನ ಮಾಡ್ತೀವಿ, ಆಣೆ ಮಾಡೋಕ್ಕೂ ಆಹ್ವಾನ ಮಾಡ್ತೀವಿ. ನಾವು.